Hi ಎಲ್ರಿಗೂ ನಮಸ್ಕಾರ. Welcome back to Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋ ಬಂದು ಬಾಣಂತಿಯರಿಗೆ ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನು ಫಸ್ಟು ಒಂದು ಬೌಲು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದನ್ನು ಮನೆಯಲ್ಲೇ ನಾವು ಬೀಸ್ಕೊಂಡಿರೋದು. ನೆಕ್ಸ್ಟು ಕರಿಬೇವನ್ನ ಆದಷ್ಟು ಸ್ವಲ್ಪ ಕಡಿಮೆನೇ ತೊಗೊಳ್ಳಿ, ವಿಷ ಅನಿಸುತ್ತಾ. ಒಣ ಕೊಬ್ಬರಿನ ಸ್ವಲ್ಪ ನಾನು ಹೆಚ್ಕೊಂಡಿದ್ದೀನಿ ಕೊಬ್ಬರಿ ಮನೆಯೊಳಗೆ. ಮತ್ತು ಹುಣಸೆಹಣ್ಣನ್ನ ತೊಗೊಂಡಿನಿ. ಮೆಂತ್ಯಕಾಳು ಮೇನ್ ಬಾಣಂತಿಯರಿಗೆ ಯಾಕೆ ಕೊಡ್ತಾರಂತಂದರೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗಲಿ ಅಂತಂದು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನು. ಒಂದು ನಿಮಗೆ ಎಷ್ಟು ಅಂತಂದರೆ ಫಸ್ಟು ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ಒಂದಿಷ್ಟು ಮಾಡಿಕೊಂಡು ಇಟ್ಕೊಳ್ಳಿ.
ನಿಂದು ಇದು ಬೇಕು ಯಾವ ಅದಕ್ಕೆ?
ಇದು ಮಾತ್ರ ಸಖತ್ತಾಗಿರುತ್ತೆ ಅಂತ ಹೇಳ್ತೀನಿ. ಬೆಟರ್ ಒಲೆಯಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಗ್ಯಾಸ್ ಮೇಲಾದ್ರೇ ಅದ್ರ ಟೇಸ್ಟ್ ಬೇರೆ, ಒಲೆ ಮೇಲಾದರೆ ಟೇಸ್ಟೇ ಬೇರೆ. ಸೊ ನಾನು ಹಂಚಿನ ಕಾಯಕ್ಕಿಟ್ಟಿದ್ದೆ, ನಮ್ಮಮ್ಮ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಮ್ಮಮ್ಮ ಒಂದು ಸ್ವಲ್ಪ ಸ್ವಲ್ಪ ಮಿಡಲ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಫಸ್ಟು ನಾವು ತೊಗರಿಬೇಳೆನ ಹಾಕ್ಕೋಬೇಕು. ತೊಗರಿಬೇಳೆ ನಾವು ಮನ್ಯಾಗ ಒಡ್ಕೊಂಡಿರೋದ್ರಿಂದ ಅದು ಇನ್ನೂ ಹಂಗೆ ಸಿಪ್ಪೆ ಸಿಪ್ಪೆ ಹಂಗೆ ಐತಿ.
ಏನು ಮಾಡತ್ತಮ್ಮ ನೀನು?
ಸೊ ಇವಾಗ ನಮ್ಮಮ್ಮ ಹೇಳ್ತಾರೆ ಮಿಡಲ್ ಮಿಡಲು.
ನಾವು ತೊಗರಿ ಬೇಳೆ ಹುರಿಯಾಕಂತೀವ್ರಿ.
ಸೊ ಕೇಳೋಣ, ನಾನು ಕೇಳ್ತೀನಿ ಅವರಿಗೆ. ಸೊ ಅವ್ರು ಏನು ಹೇಳ್ತಾರ ನೋಡೋಣ. ಸೊ ಇದಕ್ಕೇನು ಆಯಿಲೆಲ್ಲ ಹಾಕಬಾರ್ದು, ಜಸ್ಟ್ ಒಣದಷ್ಟ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕಪ್ಪಾಗೋ ಥರ, ಸ್ವಲ್ಪ ಕೆಂಪು ಬ್ರೌನ್ ಆತಲ್ಲ, ಆ ಥರ ಆದರೆ ತಕ್ಕೋಬೇಕು ಒಂದು ಬೌಲ್ನಾಗ. ಸೊ ನಿಮ್ಗೆ ಎದ್ರಲ್ಲಿ ತಕ್ಕೋಬೇಕನ್ಸುತ್ತೆ ಅದ್ರಲ್ಲಿ ತಕ್ಕೊಂಡು.
ನೆಕ್ಸ್ಟ್ ಏನು ಹಾಕೋಬೇಕಮ್ಮ?
ಮೆಣಸಿನ್ಕಾಯಿ ರೀ.
ಇವು ಬ್ಯಾಡಗಿ ಮೆಣಸಿನ್ಕಾಯಿ.
ಹ್ಞೂ ರೀ, ತಿನ್ನಕ್ಕೆ ರುಚಿ ಇರ್ತರಿ.
ಒಲೆ ಮೇಲೆ ಹುರ್ಕೊಂಡ್ರಂತೂ ಇನ್ನೂ ಟೇಸ್ಟ್ ಚಲೋ ಬರುತ್ತೆ.
ಇನ್ನೂ ಚಲೋ ಆಗತ್ತೆ ರೀ. ಹ್ಞೂ ರೀ.
ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಬೇಕು.
ಸ್ವಲ್ಪ ಇದಾದ್ಮೇಲೆ ಹಾಕ್ಬೇಕು ರೀ. ಸ್ವಲ್ಪ ಇವು ಬೆಚ್ಚಗಾಗ್ಬೇಕು ರೀ. ಬೆಚ್ಚಗಾದ್ಮೇಲೆ ಒಂದಿಟ್ಟು ಎಣ್ಣೆ ಹಾಕೋಬೇಕು ರೀ.
ಇವಾಗ
ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ.
ಜಾಸ್ತಿ ಎಣ್ಣೆನ ಹಾಕಕ್ಕೆ ಹೋಗ್ಬಿಡಿ, ಸ್ವಲ್ಪ ಅದು ಫ್ರೈ ಆಗಬೇಕು ಅದ್ರಲ್ಲಿ ಅಷ್ಟೇ. ಹಾಕಿ ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದು ಫ್ರೈ ಆಗಬೇಕು, ಎಲ್ಲ ಕಡೆನೂ ಎಣ್ಣೆ ಹತ್ತಿ ಅದು ಕರುಮ್ ಕುರುಮ್ ಅನ್ನೋ ಥರ ಆಗಿರಬೇಕು. ನೆಕ್ಸ್ಟು ಕರಿಬೇವನ್ನ ಹಾಕೋತಿದ್ದೀವಿ. ಒಂದಿಷ್ಟು ಕರಿಬೇವನ್ನ ಹಾಕ್ಕೊಳ್ಳಿ,
ಸ್ವಲ್ಪ ಕೆಂಪಗಾಗಂಗೆ ಮಾಡ್ಕೋಬೇಕು ರೀ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಒಣ ಕರಿಬೇವು ಯೂಸ್ ಮಾಡಿದರೆ ಅಂತೂ ಇನ್ನೂ ಅಂದರೆ ಜಾಸ್ತಿ ದಿನ ಇಡ್ಬೋದು.
ಇದಕ್ಕೆ ಹುಣಸೆ ಹಣ್ಣು ಸೇರಿಸ್ಬಿಡಮ್ಮ, ಟೇಸ್ಟ್ ಬರುತ್ತೆ.
ಅದಕ್ಕೆ ನಾವು ಹುಣಸೆಹಣ್ಣು ಹಾಕ್ಕೋತಿದ್ದೀವಿ. ಸೊ ಹುಣಸೆ ಹಣ್ಣಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಮತ್ತು ಹುಳಿ ಹುಳಿ ಆಗಬಾರ್ದು ಚಟ್ನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಬಾಣಂತಿಯರಿಗೆ ಕೊಡ್ತಾರೆ. ಯಾರ ಮನ್ಯಾಗೆ ಆಗಲಿ ಬಾಣಂತಿಯರು ಜಾಸ್ತಿ ಕೇರ್ ಮಾಡಿ ನೋಡ್ಕೋತಾರ. ಸೊ ಅವರಿಗೆ ಬಿಸಿ ಬಿಸಿ ತುಪ್ಪ ಜೊತೆ ಅನ್ನ, ಬಿಸಿ ಬಿಸಿ ಅನ್ನ ತುಪ್ಪ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್. ಸೊ ಈ ಹದಕ್ಕೆ ನಾವು ಹುರ್ಕೋಬೇಕು ಇದನ್ನ.
ನೆಕ್ಸ್ಟ್ ಸ್ವಲ್ಪ ಮೆಂತ್ಯಕಾಳನ್ನ ಹಾಕೊಳ್ಳೋಣ. ಮೆಂತ್ಯಕಾಳು ನೆನೆ ಇಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಸ್ವಲ್ಪ ತಗೊಂಡು ಹುರ್ಕೊಳ್ಳಿ. ಏನು ಮೆಂತ್ಯಕಾಳನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ವಿಷ ಅನ್ಸುತ್ತೆ ಸ್ವಲ್ಪ ಜಾಸ್ತಿ ಅಮೌಂಟ್ ಆದರೆ. ನೆಕ್ಸ್ಟು ಒಂಥರ ಕರ್ ಕರ್ ಅನ್ನೋ ಅಂತ, ಅಂದರೆ ಖಾರ ತಿನ್ನುವಾಗ ಹೆಂಗಂದ್ರೆ ಕರ್ ಕರ್ ಅನ್ನಂಗೆ ಆಗುತ್ತೆ. ಆ್ಯಕ್ಚುಲಿ ನಾವು ಫಸ್ಟ್ ಮಾಡಿ ನೋಡಿದ್ದೀವಿ, ಹಾಗಾಗಿ ನಿಮ್ಗೆ ಈ ಥರ ಮಾಡಬೇಡಿ, ಈ ಥರ ಮಾಡಿ ಅಂತ ಹೇಳ್ತಿರೋದು.
ಕೊಬ್ಬರಿ ಇದು.
ಒಣ ಕೊಬ್ಬರಿ ಇಲ್ಲಮ್ಮ ಅದು?
ಹಾಂ ರೀ, ಒಣ ಕೊಬ್ಬರಿ.
ಹಂಚು ಜಾಸ್ತಿ ಕಾದಿರಿಂದ ಸ್ವಲ್ಪ ಬೇಗ ಕೆಂಪಾಗುತ್ತೆ.
ಇದಾಗತ್ತೆ ರೀ.
ಈ ಥರ ಬ್ರೌನ್ ಬಂದಮೇಲೆ ಸ್ವಲ್ಪ ತಕ್ಕೊಳ್ಳಿ.
ಅದ್ರಾಗ ತೆಗಿ, ಅದ್ರ ಮಿಕ್ಸ್ ಮಾಡ್ಬಿಡು.
ಒಣ ಕೊಬ್ಬರಿ ಆದ್ರೇ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ ದಿನ ಇಡೋಕೆ. ಹಸಿ ಆತಂದ್ರೆ ಅದು ಕೆಡುತ್ತೆ ಚಟ್ನಿ.
ಇದು ಕೊಬ್ಬರಿ ರೀ.
ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ.
ಇದು ಮೆಂತ್ಯ ರೀ.
ಎಲ್ಲನೂ ಮಿಕ್ಸ್ ಮಾಡ್ತಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ತೋರಿಸ್ತೀನಿ ಇವಾಗ.
ಇಷ್ಟು ಇದು ದಪ್ಪನ ಉಪ್ಪು ರೀ. ಇದು ನಾವು ದಪ್ಪನ ಉಪ್ಪನ್ನ ಇದು ಮಾಡ್ತೇವೆ. ಜೀರಿಗೆ ರೀ ರುಚಿಗೆ,
ನಮ್ಮಮ್ಮ ಇವಾಗ ಜೀರಿಗೆ ಹಾಕಿದ್ರು, ನೆಕ್ಸ್ಟು ಬೆಳ್ಳುಳ್ಳಿನೂ ಹಾಕ್ತಿದಾರ ಒಂದೈದು.
ಬೆಳ್ಳುಳ್ಳಿ. ಕರ್ಯಾಕು.
ಸೊ ಇದು ಜವಾರಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸಣ್ಣವಿದಾವೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೆಕ್ಸ್ಟು ಮಿಕ್ಸರಿಗೆ ಹಾಕ್ಕೊಳ್ಳೋಣ. ಸೊ ಮಿಕ್ಸರ್ ಯೂಸ್ ಮಾಡೋ ಬದಲಿ ನೀವು ಕಲ್ಲು, ಹಿಂಡಿ ಕಲ್ಲು ಇರುತ್ತಲ್ಲ, ಅದರಲ್ಲಿ ಕುಟ್ಟಿದ್ರಂತೂ ಚೆನ್ನಾಗಿ ಬರುತ್ತೆ. ಬಟ್ ನಮ್ಗೆ ಅಷ್ಟು ಟೈಮ್ ಇಲ್ಲ ಅಂತ ಮಿಕ್ಸರಿಗೆ ಹಾಕ್ಕೋತಿದ್ದೀವಿ. ಸ್ವಲ್ಪ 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 ಸ್ವಲ್ಪನೇ ಮಿಕ್ಸರಿಗೆ ಹಾಕ್ಕೊಳ್ಳಿ. ಸೊ ಮಿಕ್ಸರಿಗೆ ಹಾಕ್ಕೊಂಡು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ಯಾವ ಥರ ಅಂತಂದರೆ, ಪುಡಿ ಅಂದರೆ ಅದು ಸ್ವಲ್ಪ ಸಣ್ಣ ಆಗೋಕೆ ಲೇಟ್ ಆಗುತ್ತೆ. ಅಂದರೆ ಒಣ ಮೆಣ್ಸಿನ್ಕಾಯಿ ಇರುತ್ತಲ್ಲ, ಬ್ಯಾಡಗಿ ಮೆಣ್ಸಿನ್ಕಾಯಿ, ಅದ್ರ ಬೀಜ ಹಾಗೆ ಉಳಿತಿರ್ತಾವೆ. ಒಂದು ಐದಾರು ಸರಿ ಮಿಕ್ಸರಿಗೆ ಹಾಕಿದಾಗ ಚೆನ್ನಾಗಿ ಮಿಕ್ಸ್ ಆಗಬೇಕು ಈ ಥರ. ಸೊ ಪುಡಿ ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಉಳ್ದಿದ್ದನ್ನೆಲ್ಲ ಹಾಕ್ಕೋತೀವಿ ನಾವು ಇವಾಗ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಆದರೆ ಅದು ಮಿಕ್ಸ್ ಬೇಗ ಆಗಲ್ಲ ಆ್ಯಂಡ್ ಇವನ್ ಸಣ್ಣ ಕೂಡ ಆಗಲ್ಲ. ಹಾಗಾಗಿ ನೀವು ಎಷ್ಟು ಚೆನ್ನಾಗಿ ಹಾಕೋತೀರ ಅಷ್ಟು ಚೆನ್ನಾಗಿ ಪುಡಿ ಬರುತ್ತೆ. ಸೊ ನೋಡ್ತಿರ್ಬೇಕು. ಒಂದು ಸಾರಿ ಈ ಥರ ಪುಡಿ ಮಾಡಿದರೆ ಒಂದು 2 ಮಂತ್ಸ್ ಅಥವಾ 1.5 ಮಂತ್ ಆದರೂ ಬರುತ್ತೆ. ನಾ ಈ ಥರ ಒಂದು ಡಬ್ಬಿಯೊಳಗೆ ಹಾಕ್ತಿದ್ದೀನಿ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ.
ಈ ಥರ ಸ್ಟೋರ್.
Thank you for watching my video. So please subscribe ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye.